ಜನಪ್ರಿಯ ನಾಯಕರು, ಸ್ನೇಹಜೀವಿ, ಸರಳ ಸಜ್ಜನ ರಾಜಕಾರಣಿ, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಶ್ರೀಯುತ ಎಸ್ ಶ್ರೀನಿವಾಸ್ ಅವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಅಭಿಮಾನಿಗಳು, ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಹಾಗೂ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉನ್ನತವಾಗಿ ಬೆಳೆಯಲಿ, ದೇವರು ಅವರಿಗೆ ಇನ್ನಷ್ಟು ಜನರ ಸೇವೆ ಮಾಡಲು ಅವಕಾಶ ಸಿಗಲಿ ಎಂದು ಆಶಿಸಿದರು.
ಈ ನಮಗೆ 52ನೇ ವರ್ಷದ ಹುಟ್ಟುಹಬ್ಬ ಎರಡು ಥರ. ಒಂದು, ನಮಗೆ ಹುಟ್ಟುಹಬ್ಬ ಈ ಸತಿ ಆಚರಣೆ ಮಾಡ್ಕೊಬಾರ್ದಂತಿದೆ. ನಮ್ಮ ತಂದೆಯವರಿಗೆ ಹುಷಾರಿಲ್ಲ. ಬಟ್ ಅವರು ಅವ್ರಿಗೋಸ್ಕರ ಮಾಡ್ಕೊಳ್ಳೇಬೇಕು ಬರೋ ವರ್ಷ ನನಗೆ ಅಂತ ಒಂದು ಸೆಂಟಿಮೆಂಟ್ ಇತ್ತು. ಅದಕ್ಕೋಸ್ಕರ ಹುಟ್ಟುಹಬ್ಬನ ನಮ್ಮೆಲ್ಲ ಸ್ನೇಹಿತರು ಬರೀ ಒಂದು 3-4 ದಿವಸದಲ್ಲಿ ಈ ಬೃಹದಾಕಾರವಾಗಿ ಅರೇಂಜ್ ಮಾಡಿದ್ದಾರೆ. ಅವರಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಅಭಿಮಾನಿಗಳು ಅಂತ ಹೇಳಲ್ಲ, ನನ್ನ ಸ್ನೇಹಿತರಿರ್ಬೋದು, ಎಲ್ಲರೂ ಅಣ್ಣ ತಮ್ಮದಿರ್ ಥರ ಇರ್ಬೋದು, ಹಿತೈಷಿಗಳಿರ್ಬೋದು, ನನ್ನನ್ನು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾಯಿಂದ ನನಗೆ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿರುವಂಥ ಎಲ್ಲ ನನ್ನ ಸನ್ಮಿತ್ರರಿಗೆ ಈ ನಿಮ್ಮ ವಾಹಿನಿಯ ಮುಖಾಂತರ ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಬಿಬಿಎಂಪಿ ಚುನಾವಣೆ ಕೂಡ ತಡ ಆಗ್ತಿದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
BBMPಯಲ್ಲೇ ಚುನಾವಣೆ ಎಲ್ಲ ಇವಾಗ ಬೇಡ, ಅದು ಗ್ರೇಟರ್ ಬೆಂಗಳೂರು ಆಗಿದೆ. ಸರ್ಕಾರ ಮಾಡಿದ ಆಗ ಒಟ್ಮೇಲೆ 4 ತಿಂಗಳೊಳಗಡೆ ಎಲೆಕ್ಷನ್ ಆಗ್ಬೋದು, ಹಾಗೆ ಆಗುತ್ತೆ. ಗೆಲ್ಲೋದು ಸೋಲೋದು ಎರಡೇ ಇರ್ತೈತೆ. ಇವಾಗ ಸೋತಿ ನಾವು ಸಾವಿರಾರು ಅಭಿಮಾನಿಗಳನ್ನ ಇಟ್ಕೊಂಡಿಲ್ವಾ? ಹಂಗೆ ಒಬ್ಬ ನಾಯಕ ಆಗಬೇಕಾಗಿದ್ರೆ ಮಾತ್ರ ಕಷ್ಟ, ನಾಯಕ ಆಗೋದು ಮಾತ್ರ ಕಷ್ಟ. MLA, ಕಾರ್ಪೊರೇಟರ್ಗಳೆಲ್ಲ ಏನು ಬೇಕಾದ್ರೆ ಆಗ್ಬೋದು, ನಾಯಕತ್ವ ಉಳಿಸ್ಕೊಬೇಕು ಅಂತ ನಮ್ಮ DK Shivakumar ಅವ್ರು ಹೇಳಿದಾರಲ್ಲ, ಹಂಗೆ ಪ್ರೀತಿ ವಿಶ್ವಾಸ ಜನರ ಹತ್ರ ಉಳಿಸ್ಕೊಂಡು ನಾವು ರಾಜಕಾರಣದಲ್ಲಿ ಸರ್ವೀಸಿಗೆ ಬಂದಿದ್ದೀವಿ. ಸರ್ವೀಸ್ ಮಾಡ್ಕೊಂಡಿದ್ರೆ ಯಾವಾಗಲೂ ನಾವು ಜನರ ಜೊತೆಲಿ ಇದ್ದೇ ಇರ್ತೀವಿ ಅಂತ ಹೇಳಿ ಈ ಒಂದು ಹುಟ್ಟುಹಬ್ಬಕ್ಕೆ ನನಗೆ ಬಂದು ವಿಶ್ ಮಾಡಿದ್ದಕ್ಕೆ ತಾವು ಎಲ್ಲರಿಗೂ, ತಮಗೂ ಸೇರಿಸಿ ಧನ್ಯವಾದಗಳು ತಿಳಿಸ್ತೀನಿ.
ಕೋಮು ಗಲಭೆ ರಾಜಕೀಯ ನಡೀತಾ ಇದೆ ಸರ್, ಈ ಸಂದರ್ಭದಲ್ಲಿ ನಿಮ್ದು
ಇವಾಗ ಈ ಕ್ಷೇತ್ರ ಅಲ್ಲ, ಎಲ್ಲೂ ಕೋಮು ಗಲಭೆ ಆಗಬಾರ್ದು. ಕೆಲವು ಸಂಕುಚಿತ ಮನೋಭಾವದವರು ಇಲ್ಲ ಕಿಡಿಗೇಡಿಗಳು ಮಾಡುವಂಥದ್ದು. ಸಾವಿರಾರು ಜನ ನಮ್ಮ ಜೊತೆ ಒಳಗಡೆ ಮುಸ್ಲಿಮ್ಸ್ ಅವರೆಲ್ಲ ಸೇರಿಕೊಂಡು ಯಾವಾಗಲೂ ಗಣೇಶ ಮಾಡ್ತಾರೆ. ಇಲ್ಲೇ ನೋಡಿ, ಇಲ್ಲಿದ್ದಾನೆ ಅಯಾಜ್ ಅಂತ ಇದ್ದಾನೆ, ಶಬೀರ್ ಅಂತ ಇದ್ದಾನೆ, ಫಾರೂಕ್ ಅಂತ ಇದ್ದಾರೆ, ಇವರೆಲ್ಲ ಸೇರಿಕೊಂಡು ನಮ್ಮ ಜೊತೆ ಗಣೇಶ ಮಾಡ್ತಾರೆ. ಅವರು ನಮ್ಗಿಂತ ಜೋರಾಗಿ ಹಬ್ಬನ ಆಚರಣೆ ಮಾಡ್ತಾರೆ. ಅದರಿಂದ ಯಾವಾಗ್ಲೂ ಈ ಕಿಡಿಗೇಡಿಗಳು ಅಷ್ಟೇ ಸಮಾಜ ವಿದ್ರೋಹ ಘಟನೆಯನ್ನ ಅವ್ರ ಸಂಕುಚಿತ ಮನೋಭಾವ ಇಟ್ಕೊಂಡು ಇದನ್ನ ರಾಜಕಾರಣಕ್ಕೆ ಬೆರೆಸ್ಕೊಬೇಕು ಅಂತ ಮಾಡೋದಕ್ಕೆ ಅದು ಯಾರು ಮಾಡಿದ್ರು ಭಗವಂತ 100% ಅವ್ರಿಗೆ ಗಣೇಶನ್ ಮಾಡಿರುವಂಥವ್ರು ಯಾರು ತಪ್ಪು ಮಾಡಿರ್ತಾರೋ ಅವ್ರು ತೊಂದರೆ ಕೊಟ್ಟೇ ಕೊಡ್ತಾರೆ. ಗಣೇಶ ಯಾವತ್ತೂ ಇದಕ್ಕೆಲ್ಲ ಇದು ಆಸ್ಪದ ಕೊಡಲ್ಲ. 100% ಅವ್ರಿಗೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ.